Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ಇವತ್ತಿನ ನಾನು ವ್ಲಾಗ್ನ ನೋಡ್ರಿ, ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ. ಸೊ ಈಗ ಅಂಗಡಿಗೆ ಹೊಂಟೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಬರೋಣ ಅಂತೇಳಿ. ಇವತ್ತು ಟೊಮೆಟೊ ಸಾಂಬಾರು ಮಾಡೋದೈತಿ. ಸೊ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಎಷ್ಟೋ ವ್ಯೂವರ್ಸೂ ಕೇಳಿದ್ರಿ, ಟೊಮೆಟೊ ಸಾಂಬಾರು ರೆಸಿಪಿ ತೋರಿಸ್ಕೊಡಿ ಸಿಸ್ಟರ್ ಮಾಡೋದನ್ನ ಅಂಥೇಳಿ. ಸೊ ಇವತ್ತಿನ ವ್ಲಾಗ್ ಒಳಗೆ ತೋರ್ಸೋಣ ಅಂತೇಳಿ ಅಂದ್ಕೊಂಡಿನಿ. ಟೊಮೆಟೊ ಸಾಂಬಾರು ರೆಸಿಪಿ ಇದು ಮಾಡೋಕೆ ಕೊತ್ತಂಬರಿ ಸೊಪ್ಪು ಇದ್ರನ್ನ ಟೇಸ್ಟ್ ಆಗ್ತೈತಿ. ಸೊ ಇರಲಿಲ್ಲ, ತೊಗೊಂಬರೋಣ ಅಂತ ಹೊಂಟೀನಿ. ಸೊ ಬರೀ ಹೋಗ್ಬರೋಣ ಅಂತ. ಇವತ್ತು ಮಕ್ಕಳು ಸ್ಕೂಲೂ ಹಾಲಿಡೇ ಐತಿ. ಸೊ ಎದ್ದನು ಸ್ವಲ್ಪ ಲೇಟು, ಆಲ್ರೆಡಿ ಹಸ್ಬೆಂಡನು ಡ್ಯೂಟಿಗೆ ಹೋಗಿದ್ದಾರೆ. ಸೊ ಓಕೆ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂಥೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ನೀವೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಇನ್ನೂ ಕಿಚನಲ್ಲಿ ಏನು ಕೆಲಸನೂ ಆಗಿಲ್ಲ ಫ್ರೆಂಡ್ಸ್. ಸೊ ಕೊತ್ತಂಬರಿ ಸೊಪ್ಪು ತೊಗೊಂಡು ಹೊಂಟೇನಿ. ಬರೀ ರೈಸ್ ಒಂದು ಮಾಡಿಟ್ಟೇನಿ ಮತ್ತು ಗಂಜಿ ಒಂದು ಮಾಡೈತೆ ಅಷ್ಟೇ. ಸೊ ಇನ್ಮ್ಯಾಗ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಬೇಗ ಬೇಗ ಮತ್ತು ಮಕ್ಕಳು ಟ್ಯೂಷನ್ಗೂ ಕಳಿಸ್ಬೇಕು. ಟೈಮ್ ಆಗ್ತೈತಿ. ಸ್ಕೂಲ್ ಇಲ್ಲ ಅಂದರೂ ಟ್ಯೂಷನ್ ಇರ್ತೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅರ್ವಿನೊಂದು ಆಟ ನೋಡ್ರಿ, ಎದ್ರಾಗ ನಡ್ದೈತಿ ಅಂತೇಳಿ.
ಅಕ್ಕಿ ಫೋನ್.
ಅಕ್ಕಿ ಫೋನ್. ಹಾ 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 ಹಾ. ನೋಡ್ರಿ ಅರವಿಂದೊಂದು ಆಟ ನೋಡ್ರಿ. ಜೋಳ ಗೀಳ ಚೆಲ್ಲಿದೆ ಅಂದ್ರ ನಿನ್ನ ಕ್ಲೀನ್ ಮಾಡೋದು ಅರ್ವಿನ. ಅದ್ರಾಗ ಆಟ ಆಡೋದು ನೋಡ್ರಿ. ನಿನ್ನೆ ಜೋಳ ತೊಳೆದು ಹಾಕಿ ಬುಟ್ಟ್ಯಾಗ ಹಾಕಿ ಇಟ್ಟಿವಿ ನಾವು, ಏನ್ ಚಂದ. ಅದ್ರಾಗ ಆಟ ಎಬ್ಸಾಕತ್ತ ನೀವ. ನಡಿ ಹೊರಗೆ ನಡಿ, ಜೋಳದಾಗ ಹಂಗೆಲ್ಲ ಆಡಬಾರ್ದು. ನೋಡ್ರಿ ಟೊಮೊಟೊ ಎಷ್ಟು ಚಲೋ ಅದಾವ ಅಂತೇಳಿ ರೆಡ್ ರೆಡ್ಗ. ಸೊ ಟೊಮೊಟೊ ಸಾಂಬಾರು ಮಾಡಕ್ಕೆ ಟೊಮೊಟೊ ಹಿಂಗತ್ತೆ ರೆಡ್ಗ ಮಸ್ತಾಗಿರ್ಬೇಕು ಅಂದ್ರೆ ಸಾಂಬಾರು ಟೇಸ್ಟಾಗಿ ಚಲೋ ಆಗ್ತೈತಿ. ಸೊ ಹಂಗಾಗಿ ಇಷ್ಟೊಂದು ರೆಡ್ ಆಗಿರೋ ಟೊಮೊಟೊ ನೋಡಿ ಟೊಮೊಟೊ ಸಾಂಬಾರು ಮಾಡೋಣ ಅಂತ ನೆನಪಾಯಿತು. ನಾನು ಎಷ್ಟಕ್ಕೊಂದು ದಿನ ಆಗಿತ್ತು ಒಟ್ಟು ಟೊಮೊಟೊ ಸಾಂಬಾರನ್ನ ಮಾಡಿರಲಿಲ್ಲ. ಅಂದ್ರೆ ಸ್ವಲ್ಪ ಅದು ಕಾಯಿ ಇರ್ತಿದ್ವು. ಸೊ ಹಂಗಾಗಿ ಮಾಡಕ್ಕನ ಮನ್ಸಾಗ್ತಿರ್ಲಿಲ್ಲ. ಹಿಂಗತೆ ಭಾಳ ಇಷ್ಟು ಚಲೋ ರೆಡ್ ಆಗಿರೋ ಟೊಮೊಟೊ ತೊಗೊಂಬಂದಿರ್ತಿರ್ಲಿಲ್ಲ ಹಸ್ಬೆಂಡ್. ನೆನ್ನೆ ತೊಗೊಂಬಂದಿದ್ದಾರ. ಸೊ ಹಂಗಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡೀನಿ. ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮಸ್ತ್ ಟೇಸ್ಟ್ ಆಗ್ತೈತಿ. ತಿಳಿ ಸಾಂಬಾರ್ ಯಾರೆಲ್ಲ ಇಷ್ಟಪಡ್ತಾರಲ್ಲ ಫ್ರೆಂಡ್ಸ್, ಅವರಿಗೆಲ್ಲ ಈ ಟೊಮೊಟೊ ಸಾಂಬಾರ್ ಖಂಡಿತ ಲೈಕ್ ಆಗ್ತೈತಿ. ಸೊ ಇಷ್ಟು ಈ ಟೊಮೊಟೊ ಏನು ತೊಗೊಳಂಗಿಲ್ಲ ನಾನು. ಇದ್ರಾಗ ಒಂದು 3 ಟೊಮೊಟೊ ತೊಗೊತೀನಿ. ಸ್ವಲ್ಪ ಹಣ್ಣಾಗಿರೋದು ನೋಡಿನ ತಗೋಬೇಕು. ಓಕೆ.
ನಿಮ್ಗೆ ಗುರ್ತು ಒಬ್ಬೊಬ್ರು ಹೆಂಗ್ ವಿಡಿಯೋ ಮಾಡ್ತಾರಂತ ವಿಡಿಯೋ ಮಾಡ್ಕೊಂತ ಹಿಂಗ್ ಮಾಡಿ ಹಿಂಗ್ ಮಾಡ್ಬಿಡ್ತಾರ.
ನೀನು ಹಂಗತೆ ಹಾಯ್ ಫ್ರೆಂಡ್ಸ್ ಅನ್ನೋದು ನೋಡ್ರಿ, ಅಬ್ಸರ್ವ್ ಮಾಡಿದಾನ. ಒಬ್ಬೊಬ್ಬರ ಸ್ಟೈಲ್ ಅದು, ವಿಡಿಯೋ ಮಾಡೋ ಸ್ಟೈಲ್. ಅನಿತ ಕರಿತಾ ನೋಡಿ, ಏನಕ್ಕಂತ ಕೇಳೋಗು. ಮಾಡಿದಿ? ಹೆಂಗ್ ಮಾಡಿದಪ್ಪ? ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ಟೊಮೊಟೊ ಹಣ್ಣ ಹಿಂಗೆ ಸಣ್ಣಗ ಹೆಚ್ಚಿ ಇಟ್ಕೊಂಡಿನಿ. ಮತ್ತು ಇಲ್ಲಿ ಒಂದು 3 ಬೆಳ್ಳುಳ್ಳಿ ಗಡ್ಡೆನ ಸುಲಿದು ಜಜ್ಜಿ ಇಟ್ಕೊಂಡಿನಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನೂ ಹಾಕ್ಕೊಂಡು ಇಟ್ಕೊಂಡಿನಿ. ಗುಂಡಿಗೆ ಬಿಸಿ ಮಾಡೋಕ್ಕೂ ಇಟ್ಟೀನಿ ಫ್ರೆಂಡ್ಸ್. ಇನ್ನು ಒಗ್ಗರಣೆ ಹಾಕೋಣಂತ ಎಣ್ಣೆ ಬಿಸಿ ಆದ್ಮ್ಯಾಗ. ಫ್ರೆಂಡ್ಸ್, ಈಗ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಮೊದಲು ಸಾಸಿವೆ ಹಾಕ್ಕೊಳ್ಳೋಣ. ಮತ್ತು ನೋಡ್ರಿ, ಸ್ವಲ್ಪ ಇಂಗು. ಈಗ ಜಜ್ಜಿಟ್ಟಿರೋಂತಹ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈಗ ನೋಡ್ರಿ, ಟೊಮೊಟೊನ ಹಾಕ್ಕೊಳ್ಳೋಣ ಎಲ್ಲ. ಈಗ ಫ್ರೆಂಡ್ಸ್ ನೋಡ್ರಿ, ಎಲ್ಲ ಟೊಮೊಟೊನ ಹಾಕ್ಕೊಂಡಿನಿ. ಇದು ಚೆನ್ನಾಗಿ ಫ್ರೈ ಆಗ್ಬೇಕು. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ಇದೇನು ಟೊಮೊಟೊ ಹಣ್ಣು ಪೀಸ್ ಪೀಸ್ ಕಾಣಿಸ್ತಾ ಇದೆಯಲ್ಲ, ಇದೇನು ಕಾಣಿಸ್ಬಾರ್ದು. ಫುಲ್ ಒಂಥರ ಪೇಸ್ಟ್ ರೀತಿ, ಒಂಥರ ಸ್ಮ್ಯಾಶ್ ಆಗೋ ರೀತಿ ಆಗಬೇಕು. ಸೊ ಅಲ್ಲಿವರೆಗೂ ಇವಾಗ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಟೊಮಾಟೊ ಹಣ್ಣು ಚೆನ್ನಾಗಿ ಬೇಯಬೇಕು ಅಂತಂದ್ರೆ, ಸೊ ಮೊದಲು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ ಫ್ರೆಂಡ್ಸ್. ಮತ್ತು ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡು ಬೇಯಿಸ್ಕೋಬೇಕು ಈ ಟೈಮಲ್ಲಿ. ಈಗ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಗರಂ ಮಸಾಲ, ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡ್ರಿ, ಅಚ್ಚ ಖಾರದ ಪುಡಿ ಹಾಕ್ಕೊಳಕಂತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡ್ಕೊಂಡು ಹಾಕ್ಕೋರಿ. ನಾನು 1.5 ಸ್ಪೂನ್ ಅಷ್ಟು ಹಾಕ್ಕೊಂಡಿನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಟೊಮಾಟೊ ಹುಳಿ ಇರುತ್ತಲ್ಲ, ಸೊ ಸಾರು ಭಾಳ ಹುಳಿ ಹುಳಿ ಅನ್ನಿಸ್ಬಾರ್ದು ಅಂತೇಳಿ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕೊಂಡ್ರು ಟೊಮಾಟೊ ಸಾಂಬಾರು ಇನ್ನೂ ಹೆಚ್ಚು ರುಚಿ ಕೊಡ್ತೈತಿ.
ಇದು ಇವಾಗ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್ ಅಷ್ಟೇ. ಇವಾಗ ನಾನು ಇವಾಗ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಹಿಂಗೆ ಮಾಡ್ತಾ ಇದ್ರೆ ಟೊಮೊಟೊನು ಫುಲ್ ಪೇಸ್ಟ್ ರೀತಿ ಆಗುತ್ತೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಟೊಮೊಟೊನು ಚೆನ್ನಾಗಿ ಬೆಂದೈತಿ. ಸೊ ನೋಡ್ತಿರ್ಬೋದು, ಫುಲ್ಲು ಪೇಸ್ಟ್ ರೀತಿ ಆಗೈತಿ. ಸೊ ಈಗ ನೀರು ಸೇರಿಸ್ಕೊಳ್ಳೋಣ. ನಿಮ್ಗೆ ಸಾಂಬಾರು ಎಷ್ಟು ಬೇಕು ನೋಡ್ರಿ, ಸೊ ಅಷ್ಟೇ ಪ್ರಮಾಣದಲ್ಲಿ ನೀವು ನೀರನ್ನ ಸೇರಿಸ್ಕೋಬಹುದು. ಟೊಮೊಟೊವನ್ನು 3 ದೊಡ್ಡದಾಕಿರೋದ್ರಿಂದ ನಾನು 1.5 ಲೀಟರಷ್ಟು ನೀರನ್ನ ಸೇರಿಸ್ಕೊತೀನಿ ಫ್ರೆಂಡ್ಸ್. ಇನ್ನು ಹೆಚ್ಚಾಗಿ ಬೇಕು ಅಂತಂದ್ರೆ ನೀವು ಇನ್ನೂ ಹೆಚ್ಚು ಟೊಮೊಟೊನ ತಗೋಬೇಕಾಗತ್ತೆ. ಸಣ್ಣ ಟೊಮೊಟೊನ ತಗೊಂತೀರಾ ಅಂತಂದ್ರೆ ನೀವು 4ರಿಂದ 5 ಟೊಮೊಟೊನ ತಗೋಬೇಕಾಗತ್ತೆ. ದೊಡ್ಡ ಇದ್ವಲ್ಲ, ಸೊ ಹಂಗಾಗಿ ನಾನು 3 ತಗೊಂಡೆ. ಸೊ ಈಗ ಅದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತೋ ಇಲ್ಲೋ ಅಂತೇಳಿ ಚೆಕ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಖಾರ ಉಪ್ಪು ಅಂತೂ ಕರೆಕ್ಟಾಗಿ ಆಗೈತಿ. ಸೊ ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಹೈ ಮಾಡ್ಕೊಳ್ಳೋಣ. ಇಷ್ಟೊತ್ತವರೆಗೂ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡೇನೆ ನಾನು ಟೊಮೊಟೊನ ಬೇಯಿಸ್ಕೊಂಡೆ. ಫುಲ್ಲು ಸಣ್ಣ, ಮೀಡಿಯಮನು ಅಲ್ಲ. ಮತ್ತೆ ನೀವು ಫುಲ್ ಜೋರಾಗಿ ಇಟ್ಕೊಂಡು ಟೊಮೊಟೊನ ಬೇಯಿಸ್ಕೊಂಡ್ರೆ ಸೀದೋಗ್ಬಿಡ್ತೈತಿ, ಮತ್ತು ಚೆನ್ನಾಗಿ ಪೇಸ್ಟ್ ರೀತಿ ಬರಂಗಿಲ್ಲ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಈಗ ಸಾಂಬಾರ್ ಮಸ್ತ್ ಕುದಿಯಾಕಂದೈತಿ. ಸೊ ಈ ಟೈಮ್ನಾಗ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ.
ವಾವ್, ಇಷ್ಟು ತುಂಬೈತಿ. ಚೆಲ್ಲಿತಂದ್ರ?
ಚೆಲ್ಲಂಗಿಲ್ಲ ಇದು. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಸಾರು ಕುದಿಯಾಕಂದೈತಿ, ಟೊಮೊಟೊ ಸಾರು. ಬೇರೆ ಸಾರಾದ್ರ ಉಕ್ಕಿ ಚೆಲ್ತೈತಿ, ಆದ್ರೆ ಇದು ಉಕ್ಕಿ ಚೆಲ್ಲಂಗಿಲ್ಲ. ನೋಡ್ರಿ ಹೆಂಗ್ ತಳ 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 ಕುದಿಯಾಕಂದೈತಿ ಅಂತ ಹೇಳಿ. ಸೊ ಇವಾಗ ಸಾಂಬಾರ್ ಅಂತೂ ರೆಡಿ ಆಯ್ತು ಫ್ರೆಂಡ್ಸ್. ಮಸ್ತ್ ಬಿಸಿ ಬಿಸಿ ಅನ್ನೋ ಜೊತೆಗೆ ಮಸ್ತಾಗಿರ್ತೈತಿ. ನಿಮ್ಮತ್ ಫುಲ್ ಉರಿ ಜೋರ್ ಇಟ್ರೆ ಏನಾಗತ್ತ ಅರವಿಂದ್?
ಚಲ್ತೈತಿ.
ಚಲ್ತೈತಿಲ್ಲ?
ಮಸ್ತ್ ಇರ್ತೈತಿ.
ಸೂಪರ್ ಇರ್ತೈತಿ.
ನನಗೆ ಇಷ್ಟ.
ನೋಡ್ರಿ ಫ್ರೆಂಡ್ಸ್, ಈಗ ಮಕ್ಕಳಿಗೆ ಸೋಂಪು ಬೇಕಂತ ಜಾಸ್ತಿ ಕೊಡಂಗಿಲ್ಲ, ಒಂದ್ ಸ್ವಲ್ಪ ಕೆಮ್ಸತ್ತಿದ ಎಲ್ಲ ಕೆಮ್ಮಕತ್ತೀರಿ. ಎಲ್ಲರಿಗೂ ಒಂದೊಂದ.
ಇದು ಖಾಲಿಯಾಗಿ ನನಗೆ ಡಬ್ಬಿ ಬೇಕು.
ಡಬ್ಬಿ ತಗೊಂಡ್ ಏನ್ ಮಾಡ್ತಿ? ಹಿಡಿ ಒಂದ ಹತ್ ಕೇಳಬೇಡ್ರಿ.
ಒಂದ ಪೀಸ.
ಹಾ, ಅದ್ ಕೆಂಪು ಕುಂತ್ರಿ ಅಂದ್ರೆ ಏನ್ ಮಾಡ್ಲಿ?
ನಿನಗೆ ಕೊಟ್ಟೈತ್ಲ.
ಸೊ ಬರೀ ಫ್ರೆಂಡ್ಸ್, ಸೋಂಪಪ್ಪಡಿ ಮೊನ್ನೆ ತಗೊಬಂದಿರೋದು ಹಸ್ಬೆಂಡ್. ಸೊ
ನೀನ್ ತಿಂದಿಲ್ಲ. ನೀರ್ನೆ ತಿಂದು ಬಿಟ್ಟಾರ ಅರ್ಧ.
ನಂಗೆ ಫೇವ್ರೇಟ್.
ನಂಗೂ.
ಫೇವ್ರೇಟಾ?
ಮತ್ತೆಲ್ಲ ಕರ
ಎದ್ರಲ್ಲೇ ಮಾಡಿರ್ತಾರಲ್ಲ,
ಇದು ಎದ್ರಲ್ಲೇ ಮಾಡಿರ್ತಾರ ಗುರುತು.
ಎದ್ರಲ್ಲೇ ಮಾಡಿರ್ತಾರ?
ಕಡ್ಡಿ,
ಕಡ್ಡಿ.
ಎದ್ರ ಕಡ್ಡಿಲೆ?
ಸ್ವೀಟಿನ ಕಡ್ಡಿ.
ಎದ್ರಲ್ಲೇ ಮಾಡ್ತಾರ ನೋಡಿ.
ನಂಗೆ ಇದ್ರಾಗ ಒಂದ ಕಡ್ಡಿ ಸಿಕ್ಕಿತ್ತು, ಅದಕ್ಕೆ ಹೇಳಿನಿ.
ನಂಗೂ.
ಕಡ್ಲೆ ಹಿಟ್ಟಲ್ಲೇ ಮಾಡ್ತಾರೋ ಅಥವಾ ಗೋಧಿ ಹಿಟ್ಟಲ್ಲೇ ಮಾಡ್ತಾರೋ ಗೊತ್ತಿಲ್ಲ.
ಇದನ್ನ ಸಕ್ರಿಲೆ ಮಾಡ್ತಾರ.
ನಾವು ಸಕ್ಕರೆ ಹಾಕಿರ್ತಾವ.
ಸಕ್ರಿ ಕಡ್ಡಿ ಅಷ್ಟ.
ಮತ್ತದ ಇನ್ನೊಂದ ಆರೆಂಜ್ ಕಲರ್ ಬರ್ತೈತಿ, ಇದಕ್ಕಿಂತ ಸೂಪರ್ ಇರ್ತೈತಿ ಅದು. ಅದೇ ನಿನ್ ಬಾಯಾಗ ಒಂದ್ಸಲ ಇಟ್ಕೊಂಡು ಬರೇ ಬರೇ ತಿಂದಂಗ ಆಕೈತಿ, ಅಷ್ಟು ಸೂಪರ್ ಇರ್ತೈತಿ. ಅದು ಆರೆಂಜ್ ಫ್ಲೇವರ್ ಇರ್ತೈತಿ.
ಇದು ಚಲೋ ಐತಿ, ಮಸ್ತ್ ಐತಿ. ಓಕೆ ಫ್ರೆಂಡ್ಸ್, ಮಸ್ತ್ ಟೊಮೆಟೊ ಸಾರು ರೆಡಿ ಐತೆ ನೋಡ್ರಿ. ಸೂಪರ್ ಆಗೈತಿ. ಘಮ ಅಂತೂ ಟೊಮೆಟೊ ಸಾರು ಘಮ ಅಂತೂ ಮಸ್ತ್ ಬರಾಕತೈತಿ. ಸೊ ಬಾಯಲ್ಲಿ ನೀರ್ ಬರಾಕತೈತಿ ಅಂತ ಹೇಳ್ಬೋದು.
ಬ್ಯಾಕ್ ಬ್ಯಾಕ್
ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಈಸಿಯಾಗಿ ಟೊಮೆಟೊ ಸಾರನ್ನ ಈಸಿಯಾಗಿ ಮಾಡ್ಕೋಬಹುದು. ಜಸ್ಟ್ ಒಂದ್ 3-4 ನಿಮಿಷದಲ್ಲಿ ಟೊಮೆಟೊ ಸಾಂಬಾರ್ ರೆಡಿ ಆಗಿಬಿಡ್ತೈತಿ. ಇದು ಟೊಮೆಟೊ ಸಾರು ಅನ್ನೋದಕ್ಕಿಂತ ಟೊಮೆಟೊ ತಿಳಿ ರಸಂ ಅಂತ ಕೂಡ ಹೇಳ್ಬೋದು. ತಿಳಿ ಸಾರು, ಟೊಮೆಟೊ ತಿಳಿ ಸಾರು ಅಂತ ಕೂಡ ಹೇಳ್ಬೋದು, tomato rasam ಅಂತ ಕೂಡ ಹೇಳ್ಬೋದು. ಸೊ ಅಷ್ಟು ಚಲೋ ಇರ್ತೈತಿ. ರೈಸ್, ಬಿಸಿ ಬಿಸಿ ರೈಸ್ ಜೊತೆಗಂತೂ ಸಖತ್ತಾಗಿರ್ತೈತಿ. ಅರವಿಂದ್, ಇಲ್ಲ ಮಾಡ ತಿಂದು ಹೆಂಗಾಗಿದೆ ಅಂತ ಹೇಳ್ಬೇಕು ಅರವಿಂದ್. ಈಗ ನೀನು ಹೆಂಗಾಗೈತಿ?
ಸೂಪರ್.
ಸೂಪರ್ ಆಗೈತಿ ಕರೆಗೂ. ನಾನೊಂದು ಸ್ವಲ್ಪ ತಿಂದು ನೋಡ್ತೀನಿ ತಡಿ.
ನನಗೆ ಬಾಳ ಹಚ್ಚೈತಿ.
ಮಸ್ತ್ ಆಗೈತಿ. ಎಷ್ಟೊಂದ್ ದಿನ ಆಗೈತಿ ನಾವು ಮಾಡೇ ಇರ್ಲಿಲ್ಲ. 11 ಟೊಮೆಟೊ ಇಲ್ಲದೆ ಇರೋದಕ್ಕ.
ಕಳಿಸ್ಕೊಡ್ತೀನಿ.
ಕಳ್ಸ್ಕೊಡ್ಲಿ ಅನ್ವಿತಾ, ಇನ್ನೊಂದ್ ಸ್ವಲ್ಪ ಟೇಸ್ಟ್ ಮಾಡ್ಬಾ, ಉಣ್ಬಾರ ಹಾಕಿ ಕೊಡ್ತೀನಿ, ಟೈಮ್ ಆಗೈತಲ್ಲ.
ಸೊ ನೀವು ಒಂದ್ಸಲ ನಾನ್ ಮಾಡೋ ರೀತಿಯಲ್ಲಿ ಟೊಮೆಟೊ ಸಾರನ್ನ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್. ಒಂದ್ಸತಿ ಮಾಡ್ಕೊಂಡ್ ತಿಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡ್ ತಿಂತೀರ, ಅಷ್ಟು ಚಲೋ ಇರ್ತೈತಿ. ಹಣ್ಣಂತ ಟೊಮೆಟೊ ಬೇಕಾಗುತ್ತಾ ಈ ಟೊಮೆಟೊ ಸಾರು ಮಾಡಕ. ಅಷ್ಟ ಫುಲ್ ಹಣ್ಣು ಇರ್ಬೇಕು ಟೊಮೆಟೊ, ಅಂದ್ರನ ಇದು ರುಚಿ ಆಗ್ತೈತಿ.
ಎಷ್ಟ್ ಗಂಟೆಗೆ ಬರ್ತೇವಿ? ಎಷ್ಟ್ ಗಂಟೆಗೆ ಬರ್ತೀವಿ? ನನ್ನ ಫೇವ್ರೇಟ್ ಡಿಶ್ ಮಾಡಿದಿ.
ನಿನ್ ಫೇವ್ರೇಟ್ ಡಿಶ್ ಮಾಡೀನಿ, ಗೊತ್ತಿರಲಿಲ್ಲ ಇಷ್ಟೊತ್ತನ ಮಾಡ್ತಿರೋದು. ಆಗಲಿಂದ ವಿಡಿಯೋ ಮಾಡಕತ್ತೀನಿ.
ಇದನ್ನ ಫುಲ್ ಕಲಿಸ್ಕೊಡ. ರಂಗೋಲಿ ತರಿಸಿದಿ.
ರಂಗೋಲಿ ಹಾಕಿ
ಸಿಂಪಲ್ ಹಾಕಿದ್ದೇನೆ.
ನೋಡ್ತೀನಿ ತಡಿ, ಹೆಂಗ್ ಸಿಂಪಲ್ ಹಾಕಿ ನೋಡ್ತೀನಿ. ಸುಮ್ಮನೆ ಡೌ ಮಾಡಕತ್ತಿ. ತಗೋ ಅರ್ವಿನ, ನಿನಗೂ ಹಾಕಿ ಕೊಡ್ತೀನಿ ನಮ್ಗೆ. ಸಾರ್ ಅಂತ ಮಸ್ತ್ ಆಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ. ಟ್ರೈ ಮಾಡಿದ್ಮ್ಯಾಗ ನಮಗ್ ಬಂದು ಹೇಳ್ರಿ, ಕಮೆಂಟ್ ಮಾಡಿ ಹೆಂಗಾಗೈತಿ ಅಂತೇಳಿ, ಓಕೆನಾ? ಸೊ ಈ ವ್ಲಾಗ್ ಹಿಂಗ ಕಂಟಿನ್ಯೂ ಆಗ್ತೈತಿ, ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸೊ ಬರೀ ಫ್ರೆಂಡ್ಸ್, ಈಗ ಅನ್ವಿತಾ ಏನೋ ಹೊರಗ ಸಿಂಪಲ್ ರಂಗೋಲಿ ಹಾಕಿದಾವಂತ, ಹೆಂಗ ಕೇಳ ಅಂತ ಹೇಳಿ ನೋಡೋಣ ಅಂತ. ಮತ್ತೆ ಈಗ ರೊಟ್ಟಿನೂ ಮಾಡ್ಬೇಕು ಫ್ರೆಂಡ್ಸ್. ಮತ್ತೆ ರೊಟ್ಟಿ ಜೊತೆಗೆ ಇವತ್ತು ಕ್ಯಾರೆಟ್ ಪಲ್ಯ ಮಾಡ್ಬೇಕು ಅಂತ ಅನ್ಕೊಂಡಿನಿ. ಕ್ಯಾರೆಟ್ ಹೆಚ್ಚಿಟ್ಕೊಂಡೈತಿ, ಅದಕ್ಕೆ ಇವಾಗ ಉಳ್ಳಾಗಡ್ಡಿ ಟೊಮೆಟೊ ಒಂದು ಕಟ್ ಮಾಡ್ಕೊಂಡು ಒಗ್ಗರಣೆ ಹಾಕ್ಬೇಕು. ಪಲ್ಯ ಮಾಡೋಕ್ಕಿಂತ ಮೊದ್ಲನ ರೊಟ್ಟಿಗೆ ಜಿಗಿ ಹಾಕೊಂಡ್ ಬಿಡ್ತೀನಿ. ಪಲ್ಯ ಮಾಡೋದ್ರೊಳಗ ರೊಟ್ಟಿಗೆ ಜಿಗಿ ಹಾಕಿರೋದ ಆರ್ತೈತಿ. ಸೊ ಬರ್ರಿ,
ಮಮ್ಮಿ, ಹಿಂಗ್ ಮಾಡಿ ಹಿಂಗ್ ಮುಚ್ಚಬೇಡ.
ಹಿಂಗ ಎಂಡ್ ಮಾಡಕತ್ತೀನಿ ಬ್ಲಾಗ್.
ಇಲ್ಲ, ಹಿಂಗ್ ಮಾಡ್ಲ.
ಅಲಂಕಾರ ಮಾಡ್ಬಿಟ್ಟಿಲ್ಲ ಇವತ್ತು ಬಾಗ್ಲ.
ಅಲಂಕಾರ ಅಲಂಕಾರ.
ಮನ್ ಬಿಡಿಸಿದ್ರೆ ರಂಗೋಲಿನ ಬಿಡಿಸ್ತೇನೆ, ಸೇಮ್ ಐತಿ. ಇಲ್ಲಿ ಏನ್ ಬರ್ದಿ?
Old is gold.
Old is gold ಅಂತ ಬರ್ದಿನ.
ಇದು ಓಲ್ಡ್ ಐತ್ ಖರೆ, ಅದು ಗೋಲ್ಡ್.
ಮೊನ್ನೆ ಏನೋ ಬರ್ದಿದ್ಯಲ್ಲ, good
Good day of rangoli.
Line ಅಷ್ಟ ಚೇಂಜ್ ಮಾಡಿದಿ, ಆದ್ರ ರಂಗೋಲಿ ಮಾತ್ರ ಸೇಮ್ ಐತಿ. ಸೂಪರ್.
ಅಲಂಕಾರನು ಡಿಫ್ರೆಂಟ್ ಆಗೈತಿ.
ಇವತ್ತು ಹೂವ ಐತಿ, ಅವತ್ತು ಹೂವ ಇಟ್ಟಿದ್ದಿಲ್ಲ. ಬರ್ರಿ ನಾಷ್ಟ ಮಾಡ ಬರ್ರಿ. ಇವತ್ತು ನಾಷ್ಟಕ್ಕೆ ಏನು ಸ್ಪೆಷಲ್ ಇಲ್ಲ ಫ್ರೆಂಡ್ಸ್, ಅದ ಟೊಮೆಟೊ ಸಾರು ಮತ್ತು ರೈಸ್.
ಅನ್ನ ಸಾಂಬಾರ್. ಅದ್ರಾಗ ಏನೋ ಒಂದು ಮಿಸ್ಟೇಕ್ ಆಗೈತಿ.
ಏನ್ ಮಿಸ್ಟೇಕ್ ಆಗೈತಿ?
ಅದಕ್ಕೇನೋ ಹಾಕಿದ್ವಿ ಮಸಾಲ.
ಮಸಾಲ ಹಾಕಿನಿ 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 ಮಸಾಲ ಹಾಕಿನಿ. ಪ್ಲೇಟ್ ತಂಬೋ.
ಅದೇ ಅದು ಸಾಂಬಾರ್ ಇಟ್ಲ, ಟೊಮ್ಯಾಟೊ ಸಾಂಬಾರ್.
ಅರೆ ಉಣ್ಣಕಂತೆ ಬಡ ಬಡ ಉಣ್ಣು.
ನಂಗೆ ಅನ್ನ ಸಾಂಬಾರ್.
ಸೊ ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟಾಕ್ ನೋಡ್ರಿ ಇವತ್ತು ಅನ್ನ ಟೊಮೆಟೊ ಸಾರು ನಾಷ್ಟ ಮಾಡೋಣ ಬರ್ರಿ. ಮಕ್ಳಿಗೂ ಹಾಕಿ ಕೊಟ್ಟೇನಿ. ಈಗ ಟಿವಿ ನೋಡ್ಕೊಂತ ಆಲ್ರೆಡಿ ಅವ್ರು ಉಣ್ಣಕಂತಾರ, ನಾನು ಉಂಡು ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಅಂತೂ ನಾಷ್ಟ ಆಯಿತು ನೋಡ್ರಿ. ಇವತ್ತಂಕರ ನಾಷ್ಟ ಅಗ್ದಿ ಅಂದ್ರೆ ಅಗ್ದಿ ಸಿಂಪಲ್ ಇತ್ತು. ಜಸ್ಟ್ ಬರೀ ಟೊಮಟೊ ಸಾರು ಮತ್ತು ಬಿಸಿ ಬಿಸಿ ಅನ್ನ ಇಷ್ಟ ಮಾಡಿಕೊಂಡು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಒಂದೊಂದು ದಿನ ಹಿಂಗೆ ನಾಷ್ಟಕ್ಕೆ ಅನ್ನ ಸಾರನ್ನು ಮಾಡಿರ್ತೀನಿ, ಒಂದೊಂದು ದಿನ ರೊಟ್ಟಿನೂ ಮಾಡಿರ್ತೀನಿ, ಚಪಾತಿ, ಹಿಂಗೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಇಡ್ಲಿ, ದೋಸೆ, ಪಡ್ಡು, ಸೊ ಈ ಥರ ತಾಲಿಪಟ್ಟು ಹೀಗೆಲ್ಲ ಬೇರೆ ಬೇರೆ ಥರ ಮಾಡಿರ್ತೀನಿ. ಚುರುಮುರಿ ಸುಸ್ಲ ಈ ಸಣ್ಣದ್ರಾಗ ಅಂಕರ್ ಒಟ್ಟು ಮಾಡೇ ಇಲ್ಲ, ಎಷ್ಟೊಂದು ದಿನ ಆಯಿತು. ರೀಸನ್ ಏನಂತಂದ್ರೆ ಅರವಿಂದ್ಗೆ ರೀಸೆಂಟಾಗಿ ಕಾಮನಾಗಿತ್ತಲ್ಲ, ಸೊ ಅದ ರೀಸನ್ಗೆ ಚುರುಮುರಿ ತೊಗೊಂಬಂದಿಲ್ಲ. ಇನ್ ಕೇಸ್ ತೊಗೊಂಬಂದ್ರೂ ನಾವು ಅಷ್ಟೇ ತಿಂದಿರ್ತೀವಿ, ಅರವಿಂದ್ಗೆ ಕೊಟ್ಟಿಲ್ಲ. ಸೊ ಹಾಗಾಗಿ ತೊಗೊಂಡ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ಸ್ವಲ್ಪ ದಿನ ಆದ್ಮ್ಯಾಗ ತೊಗೊಂಬರ್ಬೇಕು, ಚುಮ್ಮರಿ ತೊಗೊಂಬಂದು ಸುಸ್ಲ ಮಾಡ್ಬೇಕಂತ ಅಂದ್ಕೊಂಡಿವಿ. ನಾನಂತೂ ಹಿಂಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂದೊಂದು ಟೈಮ್ ಹಿಂಗೂ ಮಾಡಿರ್ತೀನಿ, ಒಂದೊಂದು ಟೈಮ್ ಹಾಗೂ ಮಾಡಿರ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ನೀವೆಲ್ಲ ಹೆಂಗೆ ಮಾಡ್ತೀರಿ ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾಷ್ಟ ಮಾಡಿದ ಕೂಡಲೇ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದು ನೋಡ್ರಿ ಫ್ರೆಂಡ್ಸ್. ಒಂದು ಕಡೆ ಈಗ ಕ್ಯಾರೆಟ್ ಪಲ್ಯಕ್ಕೆ ಒಗ್ಗರಣೆ ಹಾಕಿ ಕುದಿಯಕ್ಕೆ ಇಟ್ಟೇನಿ, ಇನ್ನೊಂದು ಕಡೆ ಈಗ ರೊಟ್ಟಿ ಮಾಡಕ್ಕಂತೇನೆ. ಜಸ್ಟ್ ಈಗ ಅನ್ವಿತಾಗ ಎಷ್ಟು ಬೇಕಲ್ಲ ಲಂಚ್ಗೆ, ಸೊ ಅಷ್ಟಷ್ಟು ನಾನು ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡಕ್ಕಂತೀನಿ. ಇನ್ನೂ ಅಲ್ಲಿ ಒಂದು ಬುಟ್ಟಿ ಹಿಟ್ಟು ಐತಿ, ಅದು ಆಮ್ಯಾಗ ಅನ್ವಿತನ ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬಂದಾದ್ಮ್ಯಾಗ ಮಾಡ್ತೀನಿ. ಜಸ್ಟ್ ಇವಾಗ ಎರಡರಿಂದ ಮೂರು ರೊಟ್ಟಿ ಆಗೋಷ್ಟು ಅಷ್ಟೇ ನಾನು ಹಿಟ್ಟು ಕಲಸ್ಕೊಂಡು ಮಾಡಕ್ಕಂತೀನಿ. ಮೂರು ರೊಟ್ಟಿ ಆಗ್ತಾವಷ್ಟೆ. ಸೊ ಮೂರು ರೊಟ್ಟಿ ಮಾಡಿ ಲಂಚ್ ಬಾಕ್ಸಿಗೆ ಹಾಕಿ ಆಕಿನ ಟ್ಯೂಷನ್ಗೆ ಹೋಗಿ ಬಿಟ್ಟು ಬರಬೇಕು ಫ್ರೆಂಡ್ಸ್. ಇವತ್ತು ಸ್ಕೂಲ್ ಇಲ್ಲ, ಅದರ ಟ್ಯೂಷನ್ನು ಫುಲ್ ಡೇ ಐತಿ. ಸೊ ಹಾಗಾಗಿ ಟ್ಯೂಷನ್ಗೆ ಇವತ್ತು ಲಂಚ್ ಬಾಕ್ಸ್ ತೊಗೊಂಡು ಹೋಗೋದೈತಿ ಫ್ರೆಂಡ್ಸ್. ಈಗ ನೋಡ್ರಿ ರೊಟ್ಟಿ ಮಾಡೋದಾಯಿತು, ಆಲ್ರೆಡಿ ಲೇಟ್ ಆಗಿಬಿಟ್ಟೈತಿ. ಸೊ ನಾನು ಅವಸರ ಅವಸರ ಬ್ಯಾಗ್ ಅದು ರೆಡಿ ಮಾಡಿಕೊಂಡು ಆಕಿನ ಕಳ್ಸಕ್ಕೆ ಹೊಂಟೇನಿ. ಈಗ ಆಕಿನೂ ರೆಡಿ ಹಾಕಂತಾಳ, ಮತ್ತು ಅರವಿನೂ ಟಿವಿ ನೋಡಾಕಂತಾನ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ. ಟೊಮೊಟೊ ಸಾರು ರೆಸಿಪಿಯೊಂದಿಗೆ ಈ ವ್ಲಾಗ್ನ ಇವತ್ತು ಎಂಡ್ ಮಾಡಕ್ಕಂತೀನಿ. ಮಾರ್ನಿಂಗ್ ವ್ಲಾಗ್ ಈ ರೀತಿಯಾಗಿತ್ತು ನನ್ನ ರುಟೀನು. ಅನ್ವಿತನ ಟ್ಯೂಷನ್ಗೆ ಹೋಗಿ ಬಿಟ್ಟು ಬಂದಾದ್ಮ್ಯಾಗ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ.